Tumakuru ಜಿಲ್ಲಾ ಗುತ್ತಿಗೆದಾರರ ವಿವಿಧೋದ್ದೇಶ ಸೌಧರ್ಯ ಸಹಕಾರ ಸಂಘದ ವತಿಯಿಂದ 2023-24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕೋತ್ಸವ ಆಯೋಜನೆ ಮಾಡಲಾಗಿತ್ತು. Tumakuru ಜಿಲ್ಲಾ ಗುತ್ತಿಗೆದಾರರ ವಿವಿಧೋದ್ದೇಶ ಸೌಹಾರ್ದ ಸಹಕಾರ ಸಂಘದ ವತಿಯಿಂದ 2023-24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕೋತ್ಸವ ಆಯೋಜನೆ ಮಾಡಲಾಗಿತ್ತು. ಹಾಗೂ ಇದೇ ಸಭೆಯಲ್ಲಿ ಎನ್ಜಿ ಶಿವಣ್ಣ ನಂದಿಹಳ್ಳಿಯವರು ಮಾತನಾಡಿ, ವಿವಿಧ ದೇಶ ಸೌಧರ್ಯ ಸಹಕಾರ ಸಂಘವು ಅತ್ಯುತ್ತಮವಾಗಿ ನಡೆಯುತ್ತಿದ್ದು, ಈಗಾಗಲೇ 50 ಲಕ್ಷದಷ್ಟು ಸಾಲ ಸೌಲಭ್ಯವನ್ನು ನೀಡಿದ್ದೆವು ಹಾಗೂ ನಮ್ಮ ಗುತ್ತಿಗೆದಾರರಿಗೆ ಅವಶ್ಯಕತೆ ಗೋಲ್ಡನ್ ರೂಪದಲ್ಲಿ ಸ್ಟೀಲ್ ಹಾಗೂ ಸಿಮೆಂಟ್ ಹಾಗೂ ಗುತ್ತಿಗೆದಾರರಿಗೆ ಬೇಕಾಗುವ ಸೌಲಭ್ಯವನ್ನು ನಮ್ಮ ಗುತ್ತಿಗೆದಾರರ ವಿವಿಧ ದೇಶ ಸೌಧರ್ಯ ಸಹಕಾರ ಸಂಘದ ಕಮ್ಮಿ ಬೆಲೆಯಲ್ಲಿ ನೀಡುವುದು ಹಾಗೂ ಇನ್ನಿತರ ಗುತ್ತಿಗೆದಾರರಿಗೆ ಉಪಯೋಗವಾಗುವಂತೆ ಕಾರ್ಯಕ್ರಮವನ್ನು ಮಾಡುವುದಾಗಿ ತಿಳಿಸಿದರು.
ನಮ್ಮ ಸ್ವಾರ್ಥತೆ ಜಾಸ್ತಿ ಆಗ್ತಾ ಇದೆ ಬಿಟ್ಟರೆ ಸಹಕಾರಿ ಮನೋಭಾವ ಕಡಿಮೆ ಆಗ್ತಾಯಿದೆ. ನಮಗೆ ಸಹಕಾರಿ ಮನೋಭಾವ ಬೇಕು. ನಾವೊಬ್ಬರೇ ಬದುಕೋದಲ್ಲ, ಎಲ್ಲರನ್ನು ಜೊತೆ ಜೊತೆಯಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಉದ್ದೇಶ. ಆ ಉದ್ದೇಶಕ್ಕೆ ಒಂದು ಸಹಕಾರಿ ಸಂಘಗಳ ಸ್ಥಾಪನೆ ಇವತ್ತು ಎಲ್ಲ ಕೂಡ ಸಹಕಾರಿಯಿಂದಲೇ ಸ್ಟಾರ್ಟಾಗಿ ಇವತ್ತು ದೊಡ್ಡ ದೊಡ್ಡ ಬ್ಯಾಂಕ್ ಆಗಿರೋದು. ಯಾವಾಗ ಸಹಕಾರ ಇಲ್ಲದೆ ಹೋದರೆ ಯಾವುದು ಕೆಲಸ ಆಗಲ್ಲ. ಹಾಗಾಗಿ ಒಂದು ಸಹಕಾರ ಮನೋಭಾವವನ್ನು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಕಾಂಟ್ರಾಕ್ಟರ್ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಳಸ್ಕೋಬೇಕು ಮತ್ತು ತೊಡಗಿಸ್ಕೋಬೇಕು. ಏನಾಗಿದೆ, ಬರೀ ಕೇಳೋದು ಬಿಟ್ಟರೆ ಒಂದು ಶೇರ್ ಹಾಕೋಣ, ನಮ್ಮ ಒಂದು ಸಂಘ ಬೆಳೀಲಿ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಳ್ಳೋಣ.
ಷೇರುದಾರರು ಎಷ್ಟಿದ್ದಾರೆ ಸರ್?
ಷೇರುದಾರರು ಈಗ ಒಂದು 377 ಜನ ಇದ್ದಾರೆ. ಇವತ್ತು ಈ ಜಿಲ್ಲಾ ಮಟ್ಟಕ್ಕೆ 1,000ಕ್ಕಿಂತ ಕಡಿಮೆ ಶೇರಿಗೆ ಕೊಡಲ್ಲ ಅಂತ ಹೇಳಿದರು. ಮಾನ್ಯ ಸಚಿವರಲ್ಲಿ ನಾವು ಹೋಗಿ ಭಾಳ ರಿಕ್ವೆಸ್ಟ್ ಮಾಡಿದಾಗ ಅವರು ಸ್ಪೆಷಲ್ಲಾಗಿ ಈ ಜಿಲ್ಲೆಗೆ ಇಡೀ ರಾಜ್ಯದಲ್ಲಿ 250 ಷೇರುದಾರರಿಗೆ ಯಾವುದೇ ಒಂದು ಸೊಸೈಟಿಯನ್ನು ರಿಜಿಸ್ಟ್ರೇಷನ್ ಮಾಡಿಲ್ಲ. ಆದರೆ ನಮ್ಮ ಒಂದೇ ಒಂದು Tumakuru ಜಿಲ್ಲಾ ಗುತ್ತಿಗೆದಾರರ ಸೌಹಾರ್ದ ಸಹಕಾರಿ ಮಾತ್ರ ಸ್ಪೆಷಲ್ ಆದೇಶ ಮಾಡಿ ಇದೊಂದಕ್ಕೆ 250 ಒಂದು ಷೇರುದಾರಿಗೆ ಕೊಟ್ಟರು. ಈಗ ನಮ್ಮಲ್ಲಿ ಸುಮಾರು ಒಂದು 2,000 ಜನ ಗುತ್ತಿಗೆದಾರರು ಇರ್ಬೋದು. ಅವರೆಲ್ಲರೂ ಕೂಡ ಇತ್ತೀಚೆಗೆ ಈ ಸಂಘ ಏನಾಯಿತು ಅಂತ ಹೇಳಿದರೆ, ಮುಂಚೆ ಈ ಒಂದು ಏನು ನಮ್ಮ ಗುತ್ತಿಗೆದಾರರ ಸೌಹಾರ್ದ ಸಹಕಾರಿ ಮುಂಚೆ ಇತ್ತು. ಅದೇನಾಯಿತು, ಕಾರಣಾಂತರದಿಂದ ಯಾವ್ಯಾವುದೋ ತೊಂದರೆಯಿಂದ ರಾಜ್ಯ ಮಟ್ಟದಲ್ಲಿ ತೊಂದರೆಯಾಗಿ ರಾಜ್ಯದಲ್ಲಿ ಇದ್ದಂಥ ಎಲ್ಲ ಬ್ರಾಂಚ್ಗಳನ್ನು ಕೂಡ ಒಂದೇ ಸಲ ಎಲ್ಲ ಮುಚ್ಚೋದು. 50 ಲಕ್ಷ ಸಾಲ ಕೊಟ್ಟಿದ್ದೀವಿ. ಟ್ರಾನ್ಸಾಕ್ಷನ್ನು ಚೆನ್ನಾಗಿ ನಡೀತಾ ಇದೆ, ಕೋಟಿ ಮೇಲೆ ನಡೀತಾ ಇದೆ, ತೊಂದರೆ ಇಲ್ಲ. ಏನಂತ ಹೇಳಿದರೆ ನಮ್ಮಲ್ಲಿ ಏನಾಗಿದೆ, ವಸೂಲಾತಿಗೆ ಭಯ ಆಗಿ ನಮ್ಗೆ ಅದಕ್ಕೇ ಕಂಟ್ರಾಕ್ಟ್ರಿಗೂ ಏನು ಬೇಕೋ ಅದನ್ನು ಮಾಡೋಣ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಕಂಟ್ರಾಕ್ಟ್ರಿಗೆ ಏನು ಬೇಕು, ನಮಗೆ ಸ್ಟೀಲ್ ಬೇಕು ಕಡಿಮೆ ರೇಟ್ನಲ್ಲಿ, ಕಡಿಮೆ ರೇಟ್ನಲ್ಲಿ ಕಬ್ಬಣ ಬೇಕು. ಇದು ನಮ್ಮ ಸೊಸೈಟಿ ಮುಖಾಂತರ ಕೊಟ್ಟರೆ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ, ನಮ್ಮ ಸೊಸೈಟಿಗೂ ಒಂದು ಮಾಡಿದ್ದಕ್ಕೆ ಸಹಕಾರ ಅವ್ರಿಗೂ ಕೂಡ ಒಂದು ಅನುಕೂಲ ಆಗುತ್ತೆ ಅನ್ನೋ ಒಂದು ದೃಷ್ಟಿಗೆ ಈ ಒಂದು ಸೌಹಾರ್ದ ಸಹಕಾರವನ್ನು ಇನ್ನೂ ನಮ್ಮ 10 ತಾಲೂಕುಗಳನ್ನಲ್ಲೂ ಕೂಡ ವಿಸ್ತರಣೆ ಮಾಡಬೇಕು ಅಂತ ಹೇಳಿ ಭಾಳ ಉತ್ಸಾಹವನ್ನು ಇಟ್ಕೊಂಡಿದ್ದೀವಿ. ಈಗಾಗಲೇ ಒಂದನ್ನು ಚಿಕ್ಕನಾಯಕನಹಳ್ಳಿಯಲ್ಲಿ ಮಾಡಬೇಕು ಅಂತ ಒಂದು ಪರ್ಮಿಷನ್ ತಗೊಂಡಿದ್ದೀವಿ, ಆದರೆ ಇನ್ನೂ ಪ್ರಾರಂಭ ಮಾಡಿಲ್ಲ. ನಮ್ಮೆಲ್ಲ ಸರ್ವ ಸದಸ್ಯರನ್ನು ಒಂದು ಅವರ ವಿಶ್ವಾಸವನ್ನು ತಗೊಂಡು ಅವರೆಲ್ಲ ಹೇಳಿದರೆ ಅವ್ರ ಮಾತಿನ ಮೇಲೆ ಇನ್ನು ನನ್ನ ಒಂದು ಉದ್ದೇಶ 10 ಬ್ರ್ಯಾಂಚನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ.